ಪ್ರೀತಿ ಅಂದ್ರೆ ಅದು ಪ್ರೀತಿಯಷ್ಟೇ ಅಲ್ಲ, ಪ್ರೀತಿ ಅಂದ್ರೆ ಬದುಕು, ಭವಿಷ್ಯ, ಭಾಷೆ, ಕನಸು, ನಗು, ಇನ್ನೂ ಏನೆಲ್ಲ. ಈ ಪ್ರೀತಿಯನ್ನು ಬದುಕಿರುವ ತನಕ ಜಿನುಗುವ, ಪ್ರೇಮ ಸೆಲೆಯಾಗಿ ಬೆಳೆಸುವ, ಉಳಿಸುವ ವೃತ್ತವೇ ದಾಂಪತ್ಯ. ಇಂಥ ದಾಂಪತ್ಯ ಜೀವನಕ್ಕೆ ಈ ವರ್ಷ ಹಲವು ತಾರೆಯರು ಕಾಲಿಟ್ಟಿದ್ದಾರೆ, ಹೊಸ ಬದುಕನ್ನು ಶುರು ಮಾಡಿದ್ದಾರೆ. ಈ ಸಾಲಿಗೆ ಈಗ Aishwarya Rangarajan ಕೂಡ ಸೇರಿಕೊಂಡಿದ್ದಾರೆ. ಹೌದು, Aishwarya Rangarajan ಸರಿಗಮಪದ ಸ್ಟಾರ್ ಸಿಂಗರ್. ರನ್ನರ್ ಅಪ್ ಆದರೂ ಕೂಡ ಚಿತ್ರರಂಗದಲ್ಲಿ ಬಹುಬೇಡಿಕೆಯ ಗಾಯಕಿಯಾಗಿ ಬೆಳೆದ ಐಶ್ವರ್ಯ ಇಲ್ಲಿಯವರೆಗೆ ಹಲವಾರು ಹಾಡುಗಳಿಗೆ ತಮ್ಮ ಚಿನ್ನದ ಕಂಠ ಕುಣಿಸಿದ್ದಾರೆ. ಆ ಪೈಕಿ ದರ್ಶನ್ ಅಭಿನಯದ ಕ್ರಾಂತಿ ಚಿತ್ರದ ಶೇಕ್ it Pushpavati ಹಾಡು ಇವರಿಗೆ ಅಪಾರವಾದ ಹೆಸರು ತಂದುಕೊಡ್ತು. ಕ್ರಾಂತಿ ಚಿತ್ರದ ಈ ಹಾಡು ಹೊರತುಪಡಿಸಿದ್ರೆ ಏಕ್ಲವ್ಯ ಚಿತ್ರದ ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ, ಯು ಐ ಚಿತ್ರದ ಟ್ರೋಲ್ ಆಗತ್ತೆ ಇದು ಟ್ರೋಲ್ ಆಗತ್ತೆ, ಕೌಸಲ್ಯ ಸುಪ್ರಜಾ ರಾಮ ಚಿತ್ರದ ನೈಂಟಿ ಹಾಕು ಕಿಟ್ಟಪ್ಪ, ಬಾನದಾರಿಯಲ್ಲಿ, ಗೋಲ್ಡ್ ಫಿಶ್ ಗರ್ಲ್, ಕಬ್ಜಾ ಚಿತ್ರದ ನವಾಮಿ, ಸಲಗ ಚಿತ್ರದ ಮಳೆಯೇ ಮಳೆಯೇ, ಕೈವಾ ಚಿತ್ರದ ಸಂಕ್ರಾಂತಿ ಸಂಜೇಲಿ ಹಾಡು ಪ್ರಮುಖವಾದವು. ಹೀಗೆ ತಮ್ಮ ಕಂಠದಿಂದ ಹಲವರ ಹೃದಯ ಗೆದ್ದ Aishwarya Rangarajan ಅವರಿಗೆ ಪ್ರತಿಷ್ಠಿತ ಸೈಮಾ ಮತ್ತು ಫಿಲ್ಮ್ಫೇರ್ ಪ್ರಶಸ್ತಿಗಳು ಕೂಡ ಸಿಕ್ಕಿವೆ. ಇನ್ನು Aishwarya Rangarajan ಕೇವಲ ಗಾಯಕಿ ಮಾತ್ರ ಅಲ್ಲ, ನಾಯಕಿ ಕೂಡ ಹೌದು. ಟಿ ಎನ್ ಸೀತಾರಾಮ್ ನಿರ್ದೇಶನದ ಮಗಳು ಜಾನಕಿ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದ Aishwarya Rangarajan ಮನ್ರೆ ಎಂಬ ಚಿತ್ರವನ್ನ ಕೂಡ ಮಾಡಿದ್ದಾರೆ. ಇಂಥ Aishwarya Rangarajan ಸದ್ಯ ಸದ್ದಿಲ್ಲದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮಂಗಳೂರು ಮೂಲದ Sai Swaroop ಜೊತೆ ಸಪ್ತಪದಿ ತುಳಿದಿದ್ದಾರೆ. ಅಂದ ಹಾಗೆ ಈ ವರ್ಷದ ಮಾರ್ಚ್ನಲ್ಲಿ Aishwarya Rangarajan ಮತ್ತು Sai Swaroop ಅವರ ನಿಶ್ಚಿತಾರ್ಥ ಸಮಾರಂಭ ನಡೆದಿತ್ತು. ಕುಟುಂಬಸ್ಥರು, ಗುರು ಹಿರಿಯರ ಸಮ್ಮುಖದಲ್ಲಿ ತೀರಾ ಸರಳವಾಗಿ Aishwarya Rangarajan ಮದುವೆ ಮಾಡಿಕೊಂಡಿದ್ದರು. We found the perfect pitch Bengaluru to Mangalore ಎಂದು ಬರೆದುಕೊಂಡಿದ್ದರು. ಇನ್ನು ಇದಕ್ಕೂ ಮುನ್ನ Sai Swaroop ಅವರ ಜೊತೆ Aishwarya Rangarajan ಹಲವಾರು ಪೋಸ್ಟ್ಗಳನ್ನ ಮಾಡಿದ್ದರು. ಜೊತೆಯಲ್ಲಿ ಇಬ್ಬರು ಹಲವು ರೀಲ್ಸ್ ಮಾಡಿದ್ದರು. ಆಗಲೇ ಇವರಿಬ್ಬರ ನಡುವೆ ಸ್ನೇಹಕ್ಕೂ ಮೀರಿದ ಬಂಧ ಇದೆ ಎಂದು ಹಲವರು ಅಂದುಕೊಂಡಿದ್ದರು. ಈ ಅನುಮಾನವನ್ನ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಮೂಲಕ ನಿಜವಾಗಿಸಿದ್ದ Aishwarya Rangarajan ತೀರಾ ಇತ್ತೀಚೆಗೆ ನಿನಗೆಂದೇ ಎಂಬ ಆಲ್ಬಮ್ ಹಾಡನ್ನ ಕೂಡ ಬಿಡುಗಡೆ ಮಾಡಿದ್ದರು. ಈ ಹಾಡಿನಲ್ಲಿ Aishwarya Rangarajan ಅವರ ಜೊತೆ Sai Swaroop ಕಾಣಿಸಿಕೊಂಡಿದ್ದರು. ಈಗ ಇಬ್ಬರು ಮದುವೆಯ ಬಂಧನಕ್ಕೊಳಗಾಗಿದ್ದಾರೆ, ಹೊಸ ಬದುಕಿಗೆ ನಾಂದಿ ಹಾಡಿದ್ದಾರೆ. ಸದ್ಯ Aishwarya Rangarajan ಮತ್ತು Sai Swaroop ಅವರಿಗೆ ಶುಭಾಶಯಗಳ ಮಹಾಪೂರ ಹರಿದು ಬರುತ್ತಿದೆ. ಇವರ ಅಭಿಮಾನಿಗಳು ಮತ್ತು ಚಿತ್ರರಂಗದ ಸ್ನೇಹಿತರು ಸೋಷಿಯಲ್ ಮೀಡಿಯಾ ಮೂಲಕ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ.